ಸಾಹಿತ್ಯ ವಲಯದಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದದ್ದು ಭಾರತದ ಸಂಭ್ರಮ. ಕನ್ನಡ ನಾಡು ಅಭಿಮಾನದಿಂದ ಬೀಗ್ತಾ ಇದೆ, ಆ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ ಅಂತ ಹೇಳಿ. ಆ ಮೂಲಕ ಕನ್ನಡ ಭಾಷೆಯ ಮುಕುಟಕ್ಕೆ ವಿಶ್ವದ ಒಂದು ಕಿರೀಟ ಪ್ರಾಪ್ತವಾಗಿದೆ ಎನ್ನುವಂತಹದ್ದು ನಮ್ಮೆಲ್ಲರ ಸಂಭ್ರಮದ ಸಂಗತಿ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರು ನಮ್ಮ ಜೊತೆಯೇ ನಮ್ಮ ನಡುವೆ ಇದ್ದುಕೊಂಡು ಸಾರಸ್ವತ ಲೋಕದಲ್ಲಿ ಬಹಳ ಮೇರು ಸಾಧನೆಯನ್ನು ಮಾಡಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮೆಲ್ಲ ಅನುಭವವನ್ನು ಸಾಹಿತ್ಯ ಲೋಕದಲ್ಲಿ ಅಭಿವ್ಯಕ್ತಿಸಿ ಕನ್ನಡ ಸಾಹಿತ್ಯಕ್ಕೆ ಒಂದು ಗಟ್ಟಿತನವನ್ನ ತಂದುಕೊಟ್ಟಂತ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮ ಕೃತಿಗೆ ಬೂಕರ್ ಪ್ರಶಸ್ತಿಯನ್ನ ಗಳಿಸಿಕೊಳ್ಳೋದ್ರ ಮೂಲಕ ಕನ್ನಡಕ್ಕೊಂದು ವಿಶ್ವಮಾನ್ಯತೆಯನ್ನ ದೊರಕಿಸಿಕೊಟ್ರು ಅನ್ನುವಂಥದ್ದು ಕನ್ನಡಿಗರ ಒಂದು ಅಭಿಮಾನದ ಸಂಗತಿ. ಅವರಿಗೆ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತುಂಬಾ ಸಂಭ್ರಮದಿಂದ, ಅಭಿಮಾನದಿಂದ ಆದರಣೀಯವಾದ ಅಭಿನಂದನೆಗಳನ್ನು ಸಲ್ಲಿಸ್ತದೆ. ಅವರು ಇನ್ನೂ ನಮ್ಮ ನಾಡಿಗೆ ಬಂದಿಲ್ಲ. ಅವರು ಬಂದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಅವರಿಗೆ ಒಂದು ಆ, ದೊಡ್ಡ ಪ್ರಮಾಣದ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅನ್ನುವಂಥ ಆಶೆ ಇದೆ. ಇವತ್ತು ಅವರ ಪತಿ ಶ್ರೀ ಮುಷ್ತಾಕ್ ಅವರು ನಮ್ಮೊಟ್ಟಿಗಿದ್ದಾರೆ ನಮ್ಮ ಸಂಭ್ರಮವನ್ನು ಹಂಚ್ಕೊಳ್ಳಿಕ್ಕೆ. ಅವರು ನಮ್ಮ ಸಂಭ್ರಮವನ್ನ ಹೆಚ್ಚಿಸಬೇಕು ಅಂತ ಹೇಳಿ ಈ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ದಯಮಾಡಿ ಅವರು ಈ ಕೇಕ್ ಅನ್ನು ಕತ್ತರಿಸೋದ್ರ ಮೂಲಕ.
ಲೇಖಕಿ, ಮುಖ್ಯವಾಗಿ Namma Hassan ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಆ ಮೂಲಕ ಕನ್ನಡ ನಾಡಿಗೆ, ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಹೆಮ್ಮೆಯ ಕಿರೀಟವನ್ನು ಇಟ್ಟಿದ್ದಾರೆ. ಅವರು ನಮ್ಮವರು, ನಮ್ಮ ಜಿಲ್ಲೆಯವರು, ನಮ್ಮ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿ ಸದಸ್ಯರು ಅಂತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ಸಂಗತಿಯಾಗಿದೆ. ಆ, ಹಲವಾರು ಬಾರಿ ನಾವು ಪರಿಷತ್ತಿನ ಸದಸ್ಯರಾಗಿ ಅವರ ಮನೆಗೆ ಹೋಗಿದ್ದೇವೆ, ಅವರ ಸರಳ ನಡೆನುಡಿಯನ್ನು ಕಂಡಿದ್ದೇವೆ. ಅಂತಹ ಸರಳ ನಡೆನುಡಿಯ ವ್ಯಕ್ತಿತ್ವಕ್ಕೆ ಈಗ ಸಾರಸ್ವತ ಲೋಕದ ಅತಿ ದೊಡ್ಡ ಪ್ರಶಸ್ತಿ ತಂದಿದೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಅವರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕರೆದ್ಬಿಟ್ಟು ನಮಗೆ ಬಹಳ ಸಂಭ್ರಮದಿಂದ ಕೇಕ್ ಕಟ್ ಮಾಡಿಸಿದ್ದಾರೆ. ಏನಂತ ಹೇಳಿ ಗೊತ್ತಿಲ್ಲ ನಮಗೆ. ನಮಗೆಲ್ಲ ತುಂಬಾ ಖುಷಿಯಾಗಿದೆ. ನಾವು ಏನೇನ್ ಮಾಡ್ತೀವಿ ನಮಗೆ ಗೊತ್ತಾಗ್ತಾ ಇಲ್ಲ ಈಗ. ಎರಡು ಹಿಂಗೆ ಹಿಂಗೆ ಮತ್ತೆ ಈಗ ಮೇಡಮ್ ಅವರಿಗೆ ಇದು ಸಿಕ್ಕಿದ ಇದನ್ನ, ಅವ್ರು ಇಲ್ಲ ಈಗ, ಲಂಡನ್ ಇದ್ದಾರೆ. ಅವ್ರ ಪರವಾಗಿ ನಾವು ಬಂದು ಕೇಕ್ ಕಟ್ ಮಾಡಿ.
ಈಗ
ಇಲ್ಲ ಕೂಡ ತೋರಿಸಿ. ಇಲ್ಲ ಇಲ್ಲ ಇಲ್ಲ, ಲೈಟ್ ಎಲ್ಲ ನೋಡಂಗಿರ್ಲಿ.